Sir, ಕಳೆದ ಬಾರಿ ಲಾಸ್ಟ್ ಟೈಮ್ ನೀವು ಯಾವಾಗ ಭೇಟಿ ಮಾಡಿದ್ರಿ ಸರ್ ನೀವು ದರ್ಶನ್?
ನಾನು ಅವರನ್ನು ನಾನು ಮೈಸೂರಿನಲ್ಲಿ ಶ್ರೀರಂಗಪಟ್ಟಣದಲ್ಲಿ ಅಲ್ಲಿ ಬಾ ಮಾತಾಡ್ಸಿದ್ದು ನಾನು. ಆಮೇಲೆ ಐದನೇ ತಾರೀಕು ನಾನು ಸರ್ಜರಿ ಆಯಿತು ನನಗೆ ಎಂಟನೇ ತಾರೀಕು ಒಳಗಡೆ. ಐದನೇ ತಾರೀಕು ಮಾತಾಡಿದ್ದೆ ದರ್ಶನ್ ಅವ್ರ ಹತ್ರ ಅಷ್ಟೇ. ಅವ್ರ ತೋಟಕ್ಕೆ ಹೋಗಬೇಕಾಗಿತ್ತು. ಸ್ವಲ್ಪ ಗಿಡ ಮರಗಳು, ಸೀಬೆ ಗಿಡ, ಇನ್ನೊಂದು ಕೆಲವು ಸ್ಪೆಷಲ್ ಗಿಡಗಳು ಬಂದಿದ್ವು. ಅವ್ರನ್ನ ತೊಗೊಂಡೋಗಿ ಅಲ್ಲಿ ನಮ್ಮ ಜನನ ಕರ್ಕೊಂಡೋಗಿ ತೋಟದಲ್ಲಿ ಅದು ಉಣಿಸ್ಬಿಟ್ಟು ಬರೋಣ ಅಂತಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿದ್ವಿ ನಾವು. ಓ ಓ ನಾನು ಅಡ್ಮಿಟ್ ಆಗಿಬಿಟ್ಟೆ, ಸರ್ಜರಿ ಆಯ್ತು ನನಗೆ.
ಸರ್, ಒಂದು ತಿಂಗಳಾಗ್ತಾ ಬಂತು ಅವ್ರು ಜೈಲಿಗೆ ಸೇರಿ, ಆದರೆ ನೀವು ಇವತ್ತು ಬಂದಿದ್ದೀರಿ. ಈ ಅಂದರೆ ಏನಾದರೂ
ಅದೇ ನಾನು ಸರ್ಜರಿನಲ್ಲಿದ್ದೆಲ್ಲ ಫಸ್ಟ್ ಇದು ಏಳನೇ ತಾರೀಕೇ ಸರ್ಜರಿ ಆಯ್ತು ನನಗೆ.
ಅಂದರೆ ಸರ್
ಬಾಬಾ ಸ್ವಲ್ಪ ಮೇಜರ್ ಸರ್ಜರಿ ಅದು, ಅಪೆಂಡಿಸೈಟಿಸು ಸರ್ನಿಯಾ ಎರಡು ಆಗಿ ಶ್ರಮ ಜಾಸ್ತಿ ಆಯಿತು. ಒಳಪದ್ರ ಹರಿದೋಗಿ ಕರಳು ಈಚೆ ಬಂದ್ಬಿಡ್ತು ನಾನು.
ಅಂದರೆ ಸರ್, ಈಗ ದರ್ಶನ್ ನೀವು ಚಿಕ್ಕ ವಯಸ್ಸಿಂದ ನೋಡಿದ್ದೀರಿ, ಈ ರೀತಿ ಮ- ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಾರೆ ಅನ್ನೋ ಅನ್ಕೊಂಡಿಲ್ಲ.
ಎರಡನೇ ಸರಿಯಾಗೋಯ್ತಲ್ಲ, ಇದೇನು ಪರಿಸ್ಥಿತಿಯಪ್ಪ ಹೀಗೆ ಹೇಗಾಯಿತು ಅಂತಂತ ಹೇಳ್ಬಿಟ್ಟು ನಮಗೆ ಇನ್ನೂ ಕೂಡ ನನಗದು ಜೀರ್ಣಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ನಾನು.
Thank you sir.